ಇವತ್ತು ನಮ್ಮ ಮಧ್ಯದಲ್ಲಿ ಒಂದು ಫೇವ್ರೇಟ್ ಪರ್ಸನ್ ಇದ್ದಾರೆ, pastor Prakash Halmidi.
Thank you, thank you so much.
ನಿಮ್ಮ ಪ್ರಕಾರ ವರ್ಷಿಪ್ ಅಂದರೆ ಏನು?
ವರ್ಷಿಪ್ ಅಂದರೆ ನಾವು ಸ್ಟೇಜ್ ಮೇಲೆ ನೋಡುವಂಥ ಅದು ಆರಾಧನೆಯ ಒಂದು ಭಾಗ ಅಷ್ಟೇ.
What is different between singers and worship?
ದೇವರನ್ನ ತಾವು ಅನುಭವಿಸಿ ತಮ್ಮ ಜೊತೆ ಇರೋರನ್ನು ಕೂಡ ಆ ದೇವರ ಅನುಭವದಲ್ಲಿ ನಡೆಸುವವರೇ ನಿಜವಾದ ಆರಾಧನೆ. ತುಂಬ ವ್ಯೂಸ್ ಹೋದರೆ ಇವ್ರು ಒಳ್ಳೆ ಪಾಸ್ಟ್ರು, ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ ಅಂದ ತಕ್ಷಣಕ್ಕೇನೆ ಒಳ್ಳೆ ದೊಡ್ಡ ಇದರಲ್ಲಿದ್ದಾರೆ. ಒಂದು ಹಾಡನ್ನು ರಿಲೀಸ್ ಮಾಡಿ 10 ದಿನ ಆದ್ರೂ 1,000 ಓಡಿಲ್ಲ ಅಂತಂದರೆ ಇವ್ರು ಚಿಕ್ಕವರು, ಇವ್ರು ದೊಡ್ಡವರು, ಹಾಗೆಲ್ಲ ಮಾಡ್ಲಿಕ್ಕಾಗಲ್ಲ. ಎಲ್ಲರನ್ನೂ ಕೂಡ ದೇವರು ಒಂದೇ ಥರ ನೋಡ್ತಾರೆ. ನನ್ನ ಎಲ್ಲ ಸೇವೆಯಲ್ಲಿ, ನಾನು ಹೋದಾಗ ಎಲ್ಲ ಸೇವೆ ಕಡೆಯಲ್ಲೂ ಕೂಡ ಯಾರಾದರೂ ಹುಡುಗರು ಇನ್ಸ್ಪೈರ್ ಆಗಿ ಯಾರು ಮಾತಾಡ್ಲಿಕ್ಕೆ ಬರ್ತಾರೆ ಅಂದರೆ ನಾನು ಧಾರಾಳವಾಗಿ ಸಿಗ್ತೀನಿ ನಾನು ಅವರಿಗೆ. ಮೇ ಬಿ ಅವನು ನನಗಿಂತಲೂ ದೇವರು ಈ ಕರ್ನಾಟಕದಲ್ಲಿ ಉನ್ನತವಾಗಿ ಇಡ್ಬೋದು ಮುಂದೆ. ಒಬ್ಬ ವ್ಯಕ್ತಿ ಆರಾಧನೆ ಮಾಡುವವನು ಫೇಮಸ್ ಆದವನು ತನ್ನನ್ನು ತಾನು ಹೆಚ್ಚಿಸ್ಕೊಳ್ತಾನೋ 100% ಬಿದ್ದೇ ಬೀಳ್ತಾರೆ.
ಕೆಲವು ಜನ ಜಸ್ಟ್ ಮನಿಗೋಸ್ಕರ ಮಾಡ್ತಾರೆ.
ಉಚಿತವಾಗಿ ಹೊಂದಿದ್ದೇವೆ, ಉಚಿತವಾಗಿ ಕೊಡ್ರಿ. ನಿನ್ನ ಪಾಪ ಹೋಗ್ಬೇಕಾ, ನೀನೊಂದು 10 ಕೋಟಿ ಕೊಡ್ಬೇಕು ನನಗೆ, ಅವಾಗ ನಿನ್ನ ಪಾಪ ಕ್ಷಮಿಸಿ ನೀನು ಪರಲೋಕ ಕೊಡ್ತೀನಿ ಅಂತ ಯೇಸು ಡಿಮ್ಯಾಂಡ್ ಮಾಡಿದಿದ್ರೆ, ನಾವು ಡಿಮ್ಯಾಂಡ್ ಮಾಡಿದ್ರೆ you are not a servant.
Young ಜನ್ರೇಷನ್ಸ್ಗೆ ಸೇವೆ ಮಾಡಬೇಕಂದ್ರೆ ಯಾವ ಥರ ಹೇಳ್ತೀರಾ ನೀವು?
ಹಾಡನ್ನು ರಿಲೀಸ್ ಮಾಡಿ ಒಳ್ಳೆ ಇದು ಮಾಡಬೇಕು, ಅವ್ರಿಗಿಂತ ನಾವೇನು ಕಡಿಮೆ ಇಲ್ಲ. ಈಗೊಂದು ಗುಂಪಿದೆ, ನಿಜವಾಗ್ಲೂ ಯಥಾರ್ಥವಾಗಿ ಕರ್ತನ ರಾಜ್ಯಕ್ಕೋಸ್ಕರನೇ ಅವ್ರನ್ನ ಮಹಿಮೆ ಪಡಿಸಬೇಕು ಅನ್ನೋವಂಥ ಗುಂಪು ಕೂಡ ಇದೆ. ಇಡೀ ನನ್ನ ಲೈಫೇ ಕ್ರಿಸ್ತನನ್ನ ಮಹಿಮೆ ಪಡಿಸುವುದಕ್ಕೋಸ್ಕರನೇ ನಾನು ಜೀವಿಸಬೇಕು. ಅನೇಕ ಅವಮಾನ, ನಿಂದೆ, ಅಪಹಾಸ್ಯಗಳಿರ್ತದೆ. ನೀವು ಬರುವುದಾದ್ರೆ ಖಂಡಿತವಾಗ್ಲೂ ದೇವರು ನಿಮ್ಮನ್ನು ನಡೆಸ್ತಾರೆ.
Echoes of Eternity Podcast with Pastor Prakash Halmidi. Only on Aasare TV.